ನಮಸ್ಕಾರ. ಹೆಣ್ಣು ಮಗಳಿಗೆ ಯಾವಾಗ ಮತ್ತು ಯಾವ ಸಂದರ್ಭಗಳಲ್ಲಿ ತವರಿನ ಆಸ್ತಿಯಲ್ಲಿ ಪಾಲು ಕೇಳಲು ಅಂದರೆ ಭಾಗ ಕೇಳಲು ಬರುವುದಿಲ್ಲ ಅನ್ನೋದನ್ನು ನೋಡೋಣ. ಇದರ ಅರ್ಥ ಇಷ್ಟೇ, ನಾವು ಇಲ್ಲಿ ಹೇಳ್ತಾ ಇರೋದು ಕೆಲವು ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಹೆಣ್ಣು ಮಕ್ಕಳು ತವರಿನ ಆಸ್ತಿಯಲ್ಲಿ ಪಾಲು ಕೇಳಲು ಬರುವುದಿಲ್ಲ, ಅವುಗಳನ್ನು ವಿವರಿಸುತ್ತೇವೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಒಂದನೆಯದು, ತಂದೆಯು ಜೀವಂತ ಇರುವಾಗಲೇ ತನ್ನ ಆಸ್ತಿಯನ್ನು ಅಂದರೆ ತಂದೆಯ ಆಸ್ತಿಯನ್ನು ಬೇರ್ಪಡಿಸಿ ತನ್ನ ಮಕ್ಕಳಿಗೆ ಕೊಟ್ಟಿದ್ರೆ ಅಂಥ ಸನ್ನಿವೇಶದಲ್ಲಿ ಹೆಣ್ಣು ಮಗಳಿಗೆ ಪಾಲು ಬೇಡಲು ಬರುವುದಿಲ್ಲ ಎಂದು ಹೇಳ್ಬೋದು. ಉದಾಹರಣೆಯಾಗಿ ನೋಡೋದಾದರೆ, ತಂದೆ ರಾಮಪ್ಪನು ಜೀವಂತವಿದ್ದಾಗ ತನ್ನ ಆಸ್ತಿಯನ್ನು ತನ್ನ ಪುತ್ರ ಗೋಪಾಲಿಗೆ ನೋಂದಾಯಿಸಿ ಅಂದರೆ ರಿಜಿಸ್ಟರ್ ಮಾಡಿಕೊಟ್ಟಿರುತ್ತಾನೆ ಎಂದು ಭಾವಿಸಿ, ಇಂಥ ಸ್ಥಿತಿಯಲ್ಲಿ ಹೆಣ್ಣು ಮಗಳಾದ ಲತಾ ಆ ಒಂದು ಆಸ್ತಿಯಲ್ಲಿ ಪಾಲು ಕೇಳಲು ಸಾಧ್ಯವಿಲ್ಲ. ಯಾಕೆಂದರೆ ಅದು ತನ್ನ ತಂದೆಯ ಸ್ವಯಾರ್ಜಿತ ಅಥವಾ ವೈಯಕ್ತಿಕ ನಿರ್ಧಾರವಾಗಿದ್ದು, ತಂದೆಯು ಜೀವಂತ ಇರುವಾಗಲೇ ಆ ಒಂದು ಅವನ ಆಸ್ತಿಯು ಹಸ್ತಾಂತರ ಮಾಡಿರುವುದರಿಂದ ಅಲ್ಲಿ ಪಾಲು ಕೇಳಲು ಕಷ್ಟವಾಗುತ್ತೆ. ಎರಡನೆಯದು, ತಂದೆಯು ಎರಡು ಸಾವಿರದ ಐದರ ಒಳಗಡೆನೆ ಮೃತಪಟ್ಟಿದ್ರೆ, ಅಂದರೆ ಎರಡು ಸಾವಿರದ ಐದು ಅಕ್ಟೋಬರ್ ಒಂಬತ್ತರ ಒಳಗಡೆನೆ ಮೃತಪಟ್ಟಿದ್ರೆ, ಉದಾಹರಣೆಗೆ ತಂದೆಯು ಎರಡು ಸಾವಿರದ ನಾಲ್ಕರಲ್ಲೇ ಮರಣ ಹೊಂದಿದ್ದರೆ ಹೆಣ್ಣು ಮಗಳಿಗೆ ಎರಡು ಸಾವಿರದ ಐದರ ತಿದ್ದುಪಡಿ ಅನ್ವಯಿಸದು. ಈ ಕಾರಣಗಳಿಂದಾಗಿ ಅವರು ಸಹಭಾಗಿತ್ವದ ಆಸ್ತಿಯಲ್ಲಿ ಪಾಲು ಕೇಳಲು ಅರ್ಹರಾಗಿರುವುದಿಲ್ಲ. ಮೂರನೆಯದು, ಈಗಾಗಲೇ ಆಸ್ತಿಯನ್ನು ತನ್ನ ಸಹೋದರರು ಹಂಚಿಕೊಂಡು ಹೆಣ್ಣು ಮಗಳು ಅಂದರೆ ಆ ಒಂದು ಮನೆ ಹೆಣ್ಣು ಮಕ್ಕಳು ತ್ಯಾಗ ಪತ್ರ ಅಂದರೆ ರಿಲೀಸ್ ಡೀಡ್ ಆ ಒಂದು ಪತ್ರಕ್ಕೆ ಸಹಿ ಮಾಡಿದರೆ ಅಥವಾ ಪಾಲುದಾರಿಕೆಯನ್ನು ಅಣ್ಣ ತಮ್ಮಂದಿರಿಗೆ ಬರೆದು ಕೊಟ್ಟಿದ್ರೆ, ಉದಾಹರಣೆಗೆ ತಾಯಿಗೆ ಸೇರಿದ ಐದು ಎಕರೆ ಜಮೀನನ್ನು ಮೂರು ಜನ ಅಣ್ಣ ತಮ್ಮಂದಿರಿಗೆ ಹಂಚಿದ ಮೇಲೆ ಆ ಒಂದು ಹಂಚುವ ಸಮಯದಲ್ಲಿ ಸಹೋದರಿ ಕಾವೇರಿ ತ್ಯಾಗ ಪತ್ರಕ್ಕೆ ಸಹಿ ಹಾಕಿದ್ದಾಳೆ ಎಂದು ಭಾವಿಸಿ, ಆ ಕಾರಣಗಳಿಂದಾಗಿ ಅವರು ಪುನಃ ಮತ್ತೆ ಆ ಆಸ್ತಿ ಹಕ್ಕು ಕೇಳಲು ಸಾಧ್ಯವಿರುವುದಿಲ್ಲ, ಅಂದರೆ ಸಾಧ್ಯವಾಗುವುದಿಲ್ಲ. ನಾಲ್ಕನೆಯದು, ಕುಟುಂಬದ ಒಪ್ಪಂದ ಅದನ್ನು ಕಾನೂನಾತ್ಮಕವಾಗಿ ರಿಜಿಸ್ಟರ್ ಮಾಡಿದ್ರೆ ಅಥವಾ ನೋಂದಾಯಿಸಿದ್ರೆ ಇಂಥ ಸಂದರ್ಭದಲ್ಲಿ ಏನಾದರೂ ಹೆಣ್ಣು ಮಗಳು ಆಸ್ತಿ ಕೇಳಬಹುದಾ ಎನ್ನುವ ಪ್ರಶ್ನೆಗೆ ಉತ್ತರ, ಕುಟುಂಬದ ಎಲ್ಲ ಸದಸ್ಯರು ಸಹಿ ಮಾಡಿ ಹೆಣ್ಣು ಮಕ್ಕಳಿಗೆ ಒಂದು ಮದುವೆ ಸಂದರ್ಭದಲ್ಲಿ ಸಾಕಷ್ಟು ವರದಕ್ಷಿಣೆ ನೀಡಲಾಗಿದೆ ಎಂಬ ಉದ್ದೇಶದ ಒಪ್ಪಂದ ಇದ್ದರೆ ಅಥವಾ ಆವಾಗ ರಿಜಿಸ್ಟರ್ ಅಂದರೆ ನೋಂದಾಯಿತವಾಗಿದ್ದರೆ ಅಂಥ ಸನ್ನಿವೇಶದಲ್ಲಿ ಮರುಪಾಲು ಕೇಳಲು ಆ ಒಂದು ಹೆಣ್ಣು ಮಗಳಿಗೆ ಸಾಧ್ಯವಾಗುವುದಿಲ್ಲ.
ಐದನೆಯದು, ದತ್ತುಪುತ್ರಿಯನ್ನು ಹೆತ್ತ ಮಕ್ಕಳಾಗಿ ಬರೆಯಲ್ಪಟ್ಟಿಲ್ಲದಿದ್ದರೆ. ಉದಾಹರಣೆಗೆ ವಿಜಯಲಕ್ಷ್ಮಿ ಎಂಬ ಹುಡುಗಿಯನ್ನು ರಾಮಚಂದ್ರ ತನ್ನ ದತ್ತುಪುತ್ರಿಯಾಗಿ ಅಂಗೀಕರಿಸುತ್ತಾನೆ. ಆದರೆ ಕಾನೂನಿನ ಅಡಿಯಲ್ಲಿ ಕಾನೂನಿನಲ್ಲಿ ಸರಿಯಾಗಿ ದತ್ತು ಪ್ರಕ್ರಿಯೆ ನಡೆದಿರುವುದಿಲ್ಲ ಮತ್ತು ಕುಟುಂಬದ ದಾಖಲೆಗಳಲ್ಲಿ ಜೀವಿತಮಾನ್ ದತ್ತುಪುತ್ರಿ ಎಂದು ದಾಖಲೆ ಮಾಡಲಿಲ್ಲವೆಂದಾಗ ಆ ಸ್ಥಿತಿಯಲ್ಲಿ ಆಕೆ ತವರಿನ ಆಸ್ತಿಯಲ್ಲಿ ಪಾಲು ಕೇಳಲು ಅರ್ಹತೆ ಇರೋದಿಲ್ಲ. ಆರನೆಯದು, ಹೆಣ್ಣು ಮಕ್ಕಳು ಈಗಾಗಲೇ ಕುಟುಂಬದ ಅಸ್ತಿತ್ವವನ್ನು ತ್ಯಜಿಸಿ ಕ್ರಿಶ್ಚಿಯನ್ ಧರ್ಮಕ್ಕೆ ಅಂದರೆ ಇತರ ಯಾವುದೇ ಧರ್ಮಕ್ಕೆ ಮತಾಂತರವಾದರೆ, ಉದಾಹರಣೆಗೆ ಹೆಣ್ಣು ಮಕ್ಕಳು ಸುಮಿತ್ರ ಎಂಬುವರು ಹಿಂದೂ ಕುಟುಂಬದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಬದಲಾಗಿದೆ ಮತ್ತು ತನ್ನ ಮೂಲ ಕುಟುಂಬದ ಎಲ್ಲ ಸಂಬಂಧಗಳನ್ನು ಕಾನೂನಾತ್ಮಕವಾಗಿ ತ್ಯಜಿಸಿದಾಳೆ ಎನ್ನುವ ಸಂದರ್ಭದಲ್ಲಿ ಆಕೆ ಹಿಂದೂ ಕುಟುಂಬದ ಹಕ್ಕು ಸ್ವಾಮ್ಯ ಆಸ್ತಿಯ ಅಡಿಯಲ್ಲಿ ಪಾಲು ಕೇಳಲು ಬರೋದಿಲ್ಲ. ಏಳನೆಯದು, ನ್ಯಾಯಾಲಯದ ನಿರ್ಧಾರದಿಂದ ಆಸ್ತಿಯಲ್ಲಿ ಪಾಲು ನಿರಾಕರಿಸಲಾಗಿದೆ ಎಂದು ನಿರ್ಣಯ ಪ್ರಕಟಿಸಿದಾಗ. ಹೌದು, ಉದಾಹರಣೆಯಾಗಿ ನೋಡುವುದಾದರೆ ಹೆಣ್ಣು ಮಕ್ಕಳು ರೇಣುಕಾ ತನ್ನ ಆಸ್ತಿಯಲ್ಲಿ ಪಾಲು ಕೇಳಿದಾಗ ಕುಟುಂಬದ ಸದಸ್ಯರು ಆಕೆ ಈಗಾಗಲೇ ತಮ್ಮ ಪಾಲು ಪಡೆದಿದ್ದಾರೆ ಎಂಬ ದೃಢವಾದ ದಾಖಲೆ ನೀಡಿದ ಬಳಿಕ ನ್ಯಾಯಾಲಯವು ಅವಳ ಹಕ್ಕನ್ನು ತಿರಸ್ಕರಿಸಿದರೆ ಆ ಒಂದು ಸಂದರ್ಭದಲ್ಲಿ ಆಕೆ ಪಾಲು ಕೇಳಲು ಆಗದು. ಎಂಟನೆಯದು, ಹೆಣ್ಣು ಮಗಳು ತಂದೆ ಜೀವಂತವಿದ್ದಾಗ ಆ ಒಂದು ತಂದೆಯ ಆಸ್ತಿಯಲ್ಲಿ ಗಿಫ್ಟ್ ಡೀಡ್ ಮೂಲಕ ಅಂದರೆ ದಾನಪತ್ರದ ಮೂಲಕ ಪಾಲನ್ನು ಪಡೆದಿದ್ದರೆ. ಹೌದು, ಉದಾಹರಣೆಯಾಗಿ ನೋಡುವುದಾದರೆ ತಂದೆಯಾದವನು ತನ್ನ ಹೆಣ್ಣು ಮಗಳಿಗೆ ದೇವಿಗೆ, ಅಂದರೆ ಅವಳ ಹೆಸರು ದೇವಿ, ನಗರದಲ್ಲಿ ಒಂದು ಮನೆ ಮತ್ತು ಐದು ಲಕ್ಷ ರೂಪಾಯಿ ಹಣವನ್ನು ಕೊಟ್ಟಿರುತ್ತಾನೆ ಎಂದು ಭಾವಿಸಿ ಕುಟುಂಬದ ಇತರ ಸದಸ್ಯರು ಅದನ್ನು ಪಾಲಿಗಾಗಿ ನೀಡಿದ ಕೊಡುಗೆ ಎಂದು ಗುರುತಿಸಿ ದಾಖಲೆ ಸಮೇತ ಪ್ರೂವ್ ಮಾಡಿದರೆ ಆಗ ದೇವಿಗೆ ಮತ್ತೆ ತವರಿನ ಆಸ್ತಿಯಲ್ಲಿ ಹಕ್ಕು ಸಾಧಿಸುವುದಕ್ಕೆ ಬರುವುದಿಲ್ಲ ಎಂದು ಹೇಳಬಹುದು. ಕೊನೆಯಲ್ಲಿ ಈ ವಿಡಿಯೋದ ಸಾರಾಂಶ ಹೇಳುವುದಾದರೆ ಇಲ್ಲಿ ಹೇಳಿರುವಂಥ ಅಂಶಗಳು ಕೂಡ ನಿರ್ದಿಷ್ಟ ಕಾನೂನು ಅಥವಾ ದಾಖಲಾತಿಗಳ ಆಧಾರದ ಮೇಲೆ ಹೆಣ್ಣು ಮಕ್ಕಳ ಪಾಲನ್ನು ನಿರಾಕರಿಸಬಹುದಾದ ಸಂದರ್ಭಗಳು ಮಾತ್ರ ಹೇಳಿರುತ್ತೇವೆ. ಆದರೂ ನೀವು ಕೂಡ ವಿಶೇಷ ಮತ್ತು ಅಪರೂಪದ ಸಂದರ್ಭಗಳು ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಅಂದರೆ ಹೆಣ್ಣು ಮಗಳಿಗೆ ಎರಡು ಸಾವಿರದ ಐದರ ತಿದ್ದುಪಡಿಯ ನಂತರ ಸಂಪೂರ್ಣ ಒಂದು ಆಸ್ತಿಯ ಮೇಲೆ ಹಕ್ಕು ಇದ್ದಿರುತ್ತದೆ ಎಂದು ಹೇಳಬಹುದು.